ಶರಣಯ್ಯಪ್ಪ ಸ್ವಾಮಿ ಶರಣ. ಎಲ್ಲರಿಗೂ ನಮ್ಮ ಅಯ್ಯಪ್ಪ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳು ಬಂದ್ರೆ ಮಾಲಿ ಧರಿಸೋದು ಬರ್ತೈತಿ. ಹಂಗ ಕೇರಳದಲ್ಲಿ ಆಚರಣೆ ಅದು ಆರಂಭಗೊಳ್ತೈತಿ. ಅಂದ್ರೆ ಮಾಲೆಯನ್ನು ಧರಿಸುತ್ತಾರೆ, ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಧರಿಸುತ್ತಾರೆ. ಹೀಗೆ ಅಯ್ಯಪ್ಪ ಸ್ವಾಮಿ ಹೇಗೆ ಬಂದ, ಭೂಮಿಗೆ ಹೇಗೆ ಜನಿಸಿದ ಮತ್ತು ಯಾರಿಂದ ಜನಿಸಿದ ಮತ್ತು ಮಹಿಷಿ ಮರ್ದನ ಹೇಗೆ ಮಾಡಿದ ಎಲ್ಲವನ್ನು ವಿಷಯವನ್ನು ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಾಮಿ ಶರಣಯ್ಯಪ್ಪ ಸ್ವಾಮಿ ಶರಣಮಯ್ಯ. ಎಲ್ಲ ಏನಪ್ಪಾ ಅಂದ್ರೆ ಅಯ್ಯಪ್ಪ ಹೇಗೆ ಭೂಮಿಗೆ ಬಂದ ಅಂದರೆ ಅಯ್ಯಪ್ಪ ಪರಮಾತ್ಮ ಮತ್ತು ವಿಷ್ಣು ಇವರ ಇಬ್ಬರು ಸಂಯೋಗದಿಂದ ಅಯ್ಯಪ್ಪ ಜನ್ಮ ತಾಳ್ತಾನೆ. ಅದೇ ಎದಕ್ಕೆ ಜನ್ಮ ತಾಳಿದ ಅಂದರೆ ಮಹಿಷಿ ಭೂಲೋಕಕ್ಕೆ ಬಂದು ಋಷಿ ಮುನಿಗಳಿಗೆಲ್ಲ ಬಹಳ ಕಷ್ಟವನ್ನು ಕೊಟ್ಟಿರ್ತಾರೆ ಮತ್ತು ದೇವಾನು ದೇವತೆಗಳಿಗೆ ಬಹಳ ಕಷ್ಟವನ್ನು ಕೊಡುತ್ತಿರುವಾಗ ಆಕಿ ಮತ್ತು ಒಂದು ತಪಸ್ಸಿ ಕುಂದಿರ್ತಾಳ. ಮಹಿಷಿ ತಪಸ್ಸಿ ಕುಂದ್ರಣ ಆಕಿ ಬಹಳ ತಪಸ್ಸು, ಅಘೋರವಾದ ತಪಸ್ಸು ಮಾಡಿದ ಸಂಬಂಧ ಬ್ರಹ್ಮನಿಂದ ವರವನ್ನು ಪಡಿತಾಳ. ಏನಂದ್ರ ಮೊದಲನೇದಾಗಿ ನನಗೆ ಯಾವತ್ತೂ ಸಾವು ಬರಬಾರ್ದು ಅಂತ ಒಂದು ಕೇಳ್ತಾಳ, ಒಂದು ವರ ಕೇಳ್ತಾಳ. ಬ್ರಹ್ಮ ಅದಕ್ಕೆ ಒಪ್ಪೋದಿಲ್ಲ. ಯಾಕಂದ್ರೆ ಹುಟ್ಟಿದ ಮನುಷ್ಯ ಯಾವತ್ತೂ ಸಾಯಲೇಬೇಕು, ಅದರ ಸಂಬಂಧ ನಾನು ಈ ಈ ವರವನ್ನು ಕೊಡೋಕ್ಕೆ ಒಪ್ಪೋದಿಲ್ಲ ಅನ್ನನ ಆಕಿ ಮಹಿಷಿ ಅಂತ ನನಗೆ ಇದೇ ವರವನ್ನು ಬೇಕು ಅಂದರೆ ಮಹಿಷಿ ಹೇಳ್ತಾಳ, ನನಗೆ ಒಂದು ಮಣಿಕಂಠನಿಂದ, ಬಾಲ ಮಣಿಕಂಠನಿಂದ ನನಗೆ ಮರಣ ಇರಬೇಕು, ಇನ್ನೂ ಯಾರ ಕೈಯಿಂದನೂ ಸಾಧ್ಯವಿಲ್ಲ ಅಂತ ಆ ಒಂದು ವರವನ್ನು ಕೊಡ್ತಾನ. ಯಾರಂದ್ರೆ ಬ್ರ ಬ್ರಹ್ಮ ಕೊಡ್ತಾನ. ಅವಾಗ ಮಹಿಷಿಯ ಒಂದು ಕಾಟ ತಾಳರಕ ಮೋಹಿನಿ ರೂಪ ತಾಳಿ ವಿಷ್ಣು ಹರಿಹರದಿಂದ ಜನಿಸಿದಂಥ ಹರಿಹರ ಪುತ್ರ ನಮ್ಮ ಅಯ್ಯಪ್ಪ ಸ್ವಾಮಿ. ಅವಾಗ ಭೂಮಿಗೆ ಬರೋಣ, ಅವ ಕಾಡಿನಲ್ಲಿ ಒಂದು ಲಿಂಗದ ಇಟ್ಟಿರ್ತಾರ. ಅವಾಗ ರಾಜ ಮತ್ತು ಮಂತ್ರಿ ಕಾಡಿಗೆ ಬರ್ತಾರ. ಕಾಡಿಗೆ ಯುದ್ಧಾಡ ಕಾಡಿಗೆ ಬರೋ ಒಂದಿನ ಅಲ್ಲಿ ಒಂದು ಮಣಿಕಂಠನ ಅಳುವ ಶಬ್ದ ಕೇಳ್ತಾರ. ಆ ರಾಜ ಐತಲ್ಲ, ಆ ಮಣಿಕಂಠನ ಎತ್ಕೊಂಡಾಗ ಕೊರಳಲ್ಲಿ ಮಣಿಕಂಠ ಇರ್ತೈತಿ, ಹುಟ್ಟಿದಾಗಿನಿಂದನೇ ಮಣಿಕಂಠ ಇರ್ತೈತಿ. ಅದನ್ನ ರಾಜ ರಾಜರ ಮನೆಗೆ ತರ್ತಾನ. ಯಾರು ರಾಜ, ಪಂದಳ ರಾಜ. ಅವ್ರಿಗೆ ಒಟ್ಟ ರಾಜರಿಗೆ ಒಟ್ಟನು ಏನು ಮಕ್ಕಳಾಗಿರ್ತಿದ್ದಿಲ್ಲ. ಎಲ್ಲಿ ಎಷ್ಟು ದೇವರಿಗೆ ಹರಕೆ ಹೊತ್ತು ಏನು ಒಟ್ಟ ಮಕ್ಕಳು ಆಗ್ತಿರೋದಿಲ್ಲ. ಅದರ ಸಂಬಂಧ ಒಂದು ಮಣಿ ಒಂದು ಮಣಿ ಅಯ್ಯಪ್ಪ ಸ್ವಾಮಿ ಅಲ್ಲಿ ಕಾಡಿನಲ್ಲಿ ಸಿಗ್ತಾನ. ಸಿಗಾನ ಅವ ಮಂತ್ರಿ ಏನೈತಿ, ಮಂತ್ರಿ ಬ್ಯಾಡ ಅಂತಾನ. ಯಾಕಂದ್ರೆ ಇದು ಯಾರೋ ಮಾಟ ಮಂತ್ರ ಮಾಡಿ ಇಟ್ಟು ಹೋಗಿರ್ತಾರ, ಯಾರೋ ಯಾರೋ ಇಟ್ಟು ಹೋಗಿರ್ತಾರ, ಅದ್ರ ಸಂಬಂಧ ಇದು ಬ್ಯಾಡ ರಾಜರೇ ಅಂತ. ಮಂತ್ರಿಗೇನು ಈ ಸದ ರಾಜ ಮಗು ಇಲ್ಲಲ್ಲ, ಅದ್ರ ಸಂಬಂಧ ಅವನು ಅವನ ಸಾಯಿ ಹೊಡೆದು ನಾ ಅವ ಸತ್ನಂದ್ರೆ, ರಾಜ ಸತ್ನಂದ್ರೆ ಒಟ್ಟು ಆಸ್ತಿ ನನಗೆ ಬರ್ತೈತಿ, ನಾನೇ ಕುಂದಿರ್ತೀನಿ ಮಂತ್ರಿ ರಾಜ ಪೀಠಕ್ಕೆ. ಅದ್ರ ಸಂಬಂಧ ಮಂತ್ರಿ ತಗೋಬೇಡಂತಾನ, ಆ ಕೂಸಿನ ಮಣಿಕಂಠನ ತಗೋಬೇಡಂತಾನ. ಅದ್ರ ಸಂಬಂಧ ರಾಜ ಅದಕ್ಕೆ ಒಪ್ಪಲಿಲ್ಲ. ನಾ ತಗೊಂಡು ಹೊಕ್ಕಿನತ್ತ ಕೊಂದಳ ರಾಜ ಅರಮನೆಗೆ ಹೋಗ್ಕನ. ಅವಾಗ ರಾಣಿಗೆಲ್ಲ ಖುಷಿ ಆಗ್ತಾಳೆ. ಎಲ್ಲ ಖುಷಿಯಾಗಿ ಒ ಜ್ಯೋ ಜ್ಯೋತಿಷ್ಯರು ಕರೆಸ್ತಾರೆ ಮನೆಗೆ. ಎದಕ್ಕಂದ್ರೆ ಮಣಿಕಂಠಗ ಹೆಸರು ಇಡಬೇಕಲ್ಲ, ಅದ್ರ ಸಂಬಂಧ ಜ್ಯೋತಿಷ್ಯರು ಹೇಳ್ತಾರ, ಇವನ ಕೊರಳಲ್ಲಿ ಹುಟ್ಟಿದಾಗಿನಿಂದ ಮಣಿಕಂಠ ಐತಿ, ಅದ್ರ ಸಂಬಂಧ ಇವಂಗ ಮಣಿಕಂಠ ಹೆಸರು ಇಡುವತ್ತ ಅಂತಾರ. ಅವ ಹೆಸರು ಇಡ್ತಾರೆ. ಹೆಸರು ಎಲ್ಲ ದೊಡ್ಡವಾಗನ ಇದಕ್ಕೆ ಸೇರಿಸ್ತಾರೆ ಗುರುಕುಲಕ್ಕೆ. ಗುರುಕುಲಕ್ಕೆ ಸೇರ್ಸನ ಅಲ್ಲಿ ಯುದ್ಧ, ಬಹಳಷ್ಟು ಯುದ್ಧ, ಪಂಡಿತ ಧನುರ್ವಿದ್ಯೆ ಬಹಳಷ್ಟು ಕಲ್ತಿರ್ತಾನೆ ಅಯ್ಯಪ್ಪ. ಅಲ್ಲಿ ಒಂದು ದಿವಸ ಲಾಸ್ಟಿಗೆ ಗುರುಕುಲಕ್ಕೆ ಅವೆಲ್ಲ ಮುಗಿಯಾಗ ಹೋಗುವಾಗ ಮತ್ತು ಅಯ್ಯಪ್ಪ ರಾಜನ ರಾಜಲ್ಲ, ಅದ್ರ ಸಂಬಂಧ ಎಲ್ಲ ಹೂ ಹಂಪಲು ಎಲ್ಲ ಗುರುಗಳಿಗೆ ಅರ್ಪಿಸಾಕು ಬಂದಿರ್ತಾನ. ಅವ ತಗೊಳ್ಳೋದಿಲ್ಲ. ಯಾರು ಗುರು ಗುರುಕುಲ ಅದು ಅದು ಅವ್ರನ್ನ ಕರೆಸ್ಬೇಕು ಅನ್ನೋಣ ಅವ್ರು ಕರ್ಸಿರ್ತಾರೆ. ಅವರು ಸ ಅವರ ರಾಜಮನೆತದಲ್ಲೇ ಕೆಲಸ ಮಾಡೋ ಅವಂಗ ಒಂದಿಷ್ಟು ಚಿನ್ನದ ನಾಣ್ಯಗಳನ್ನ ಕೊಟ್ಟು ಸುಳ್ಳು ಈ ಥರ ಸುಳ್ಳು ಹೇಳು ಅಂತ ಮಂತ್ರಿ ಹೇಳಿರ್ತಾನೆ ಅವರಿಗೆ. ಮತ್ತು ಅವರು ಮತ್ತೆ ಕೇಳಬೇಕಲ್ಲ ಮಾತ, ಅದರ ಸಂಬಂಧ ಅವನು ಅಷ್ಟೇ ಹೇಳಿರ್ತಾನ. ಅವಾಗ ಹೇಳೋಣ ಕರ್ಸಿರ್ತಾನ ರಾಜ, ಮಂತ್ರಿ ಕರ್ಸಿರ್ತಾನ ಸುಳ್ಳು ಹೇಳಕ. ಅವಾಗ ರಾಜನ ಮುಂದಂತನವ, ಇದು ಎಲ್ಲಿ ಕಡಿಮೆ ಆಗೋದಿಲ್ಲ, ಏನು ಹುಲಿ ಹಾಲು ತರಬೇಕು, ಹೆಣ್ಣು ಹುಲಿ ಹಾಲು ತರಬೇಕು ಅಣ್ಣನ. ಯಾರು ಹೋಗ್ಬೇಕು ಹೆಣ್ಣು ಹುಲಿ ಹಾಲು, ಅದ್ರಾಗ ಹುಲಿ ಹಾಲು ತರಬೇಕಲ್ಲ, ಎಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ ವಿಚಾರ ಮಾಡ್ತಿರ್ತಾರೆ. ಅವ ಮಂತ್ರಿ ಅಂತಾನ, ಈ ಸಲ ಮಣಿಕಂಠ ಪಟ್ಟಾಭಿಷೇಕ ಮಾಡೋ ನಿಂದಿರ್ಸ್ಬೇಕಲ್ಲ, ಅದ್ರ ಸಂಬಂಧ ಮಂತ್ರಿ ಹೇಳ್ತಾನ ರಾಜನ ಮುಂದೆ, ನಮ್ಮ ಮಣಿಕಂಠನ ಇದಾನಲ್ಲ ಅವನು ಹೋ ಹೋಗಲಿ ಬಿಡಿ ಅಂತ ಅಂತಾರ. ಅಣ್ಣನ ಅವ ಸ್ವಲ್ಪ ಪಟ್ಟಾಭಿಷೇಕ ಮಾಡ್ಕೊಲ್ಲ, ಅವ ಒಪ್ಲಿಲ್ಲ ರಾಜ, ಬೇಡ ಅವನದು ಪಟ್ಟಾಭಿಷೇಕ ಮಾಡಿಸೋದೈತಿ, ಅದಕ್ಕೆ ಅದ್ರ ಸಂಬಂಧ ಬೇಡ ಅಣ್ಣನ. ಅವಾಗ ಹಿಂದಕ್ಷಿ ಏನೇನಾರು ಹೇಳಿ ಅವನು ರಾಜಗೂ ತಲೆ ತುಂಬಿಸ್ತಾನ. ಹಿಂದಕ್ಷಿ ಏನೇನಾರು ಹೇಳಿ ಅವನ ಕೇರಳ ಕಾಡಿಗೆ ಕಳಿಸ್ತಾರೆ, ಕಳಿಸಿರ್ತಾನ. ಎಲ್ಲ ಹಿಂದಕ್ಷಿತ ಕಳಿಸಿ ಅವ ಅಲ್ಲಿ ಹೋಗ್ತಿರ್ತಾನ. ಅವ ಮಹಿಷಿ ಎಲ್ಲ ಕಾಟ ಕೊಟ್ಟಿರ್ತಾಳಲ್ಲ, ಕಾಟ ಕೊಡೋಣ ಹುಲ್ ಅಯ್ಯಪ್ಪ ಸ್ವಾಮಿ ಕೇರಳ ಕಾಡಿಗೆ ಹೋಗ್ತಿರ್ತಾನಲ್ಲ, ಅವಾಗ ದೇವಾನು ದೇವತೆಗಳನ್ನ ಬಂಧಿಸಿರ್ತಾಳೆ ಆಕಿ. ಆಕಿ ಎಷ್ಟೋ ಶಕ್ತಿ ಇರ್ತೈತಿ, ಬ್ರಹ್ಮನಿಂದ ವರ ಪಡೆದಿರ್ತಾಳೆ. ಅಂದ್ರೆ ಯಾರೋ ದೇ ದೇವರ ಕೈಯಾಗ ನನ್ನ ಸಂಹಾರ ಆಗಬಾರ್ದು, ನನ್ನ ಒಂದು ಪುಟ್ಟ ಮಣಿಕಂಠನ ಕೈಯಾಗ ಸಂಹಾರ ಆಗ್ಬೇಕತ್ತ ಸಂಹಾರ ಆಗ್ಬೇಕಂತ ಹೇಳ್ತಾನ. ಈ ಮಹಿಷಿ ದೇವಾನು ದೇವತೆಗಳ ಮುನ್ ಎಲ್ಲ ಕಷ್ಟ ಕೂಡ ಬಂಧಿಸಿರ್ತಾಳೆ. ಅವಾಗ ಅಯ್ಯಪ್ಪ ಇಂದ್ರ ಓಡಿ ಬರ್ತಾನೆ. ಅಯ್ಯಪ್ಪ ಸ್ವಾಮಿ ಕಾಡಿಗೆ ಹೋಗುವಾಗ ಇಂದ್ರ ಓಡಿ ಬರ್ತಾನೆ. ಈ ಥರ ನನಗೆ ದೇವತೆ ಬಂದಿ ಬಂಧಿಸ್ಯಾರ, ನಮ್ಮ ದೇವ ದೇವಾನು ದೇವತೆಗಳು ಕಷ್ಟ ಕೊಡಕತ್ತ, ಅದ್ರ ಸಂಬಂಧ ನೀ ನಮ್ಮನ್ನು ರಕ್ಷಿಸಬೇಕು ದೇವ ಅಯ್ಯಪ್ಪ. ಅಯ್ಯಪ್ಪ ಮಹಿಷಿ ಸಂಹಾರ ಮಾಡ್ತಾನ. ಮಹಿಷಿ ಸಂಹಾರ ಮಾಡುವಾಗ ಅವಾಗ ಮಹಿಷಿ ಒಂದು ಯಾವುದೋ ಬಂಧನದಿಂದ ಆಕಿ ಮಹಿಷಿ ಆಗಿರ್ತಾಳೆ. ಆಕಿನೂ ಮೊದಲಿನಂಗ ಆಕಿನೂ ಒಂದು ಹೆಣ್ಣು ರೂಪ ತಾಳ್ತಾ ರಾಜರ ಇದು ಇರ್ತಾಳೆ. ಆಕಿನೂ ಒಂದು ಯಾವುದೋ ಬಂಧನದಿಂದ ಆಕಿನೂ ಮಹಿಷಿ ಆಗಿರ್ತಾಳ. ಅದ್ರ ಸಂಬಂಧ ಆಕಿ ಎಲ್ಲ ಅವ ಅಯ್ಯಪ್ಪ ಸ್ವಾಮಿ ಸಂಹಾರ ಮಾಡೋಣ, ಎಲ್ಲ ದೇವಾನು ದೇವತೆಗಳ ಬಂಧನ ಬಿಡಿಸಿ ಆ ಇಂದ್ರ ಅದನ್ನಲ್ಲ, ಇಂದ್ರನೇ ಹುಲಿ ಹಾಕಣ. ಅವ್ರ ಇಂದ್ರನ ಹಿಂದೆ ಇರ್ತಲ್ಲ ಅವರು ಕೈಯಾನವರು, ಅವರೆಲ್ಲ ಹಿಂದೆ ಆಗಿ ಬರ್ತಾರ. ಅವಾಗ ಅವ ಈ ಸದ ಶಬರಿ ಬರ್ತಾಳ. ಹೊಳ್ಳಿ ಶಬರಿ ಬರನ ಏನಂತಂದ್ರ ನನಗೊಂದು ವರ ಕೊಡ್ಬೇಕು ಅಂತಾಳ. ಯಾರು? ಅಯ್ಯಪ್ಪ ಸ್ವಾಮಿಗೆ. ಏನು ಕೇಳು ಶಬರಿ ಅಂತ ಅನ್ನನ, ಈ ನೀನು ಅಂತ ಈ ಕ್ಷೇತ್ರವನ್ನು ಶಬರಿಮಲೆ ಕ್ಷೇತ್ರ ಆಗ್ಬೇಕಂತ ಅನ್ನನ. ಅವಾಗ ಅದು ಶಬರಿಮಲೆ ಕ್ಷೇತ್ರ ಆಕೈತಿ. ಅವಾಗ ಹೊಳ್ಳಿ ಬರುವಾಗ ಆಕಿ ಮಹಿಷ ಅಯ್ಯಪ್ಪ ಸ್ವಾಮಿ ಮಹಿಷನ ಸಂವರಿಸಿರ್ತಾ ಆಕಿ ಮೋಕ್ಷ ಎಲ್ಲ ಪಡೆದು ಆಕಿ ತಳ ಬಿದ್ದಿರ್ತಾಳೆ. ಹೊಳ್ಳಿ ಮಾನವ ರೂಪ ಆಗಿ ತಳ ಬಿದ್ದಿರ್ತಾಳೆ. ಅವಾಗ ಅಯ್ಯಪ್ಪ ಸ್ವಾಮಿ ಅಂತನ, ನಿನ್ನ ಕಷ್ಟವನ್ನು ನಾ ಎಲ್ಲ ಸು ಕರ್ಪೂರ ಸುಟ್ಟದಂಗ ಸುಟ್ಟು ಹೋಗೈತಿ, ನೀನು ಮೋಕ್ಷ ಪಡೆದಿ ಎಲ್ಲ, ಈಗ ನೀನು ನನ್ನ ಜೊತೆಯಲ್ಲಿ ಮಾಳಿಂಗಪುರ ತಮ್ಮ ಹೆಸರಾಗಿ ಬಂದ ಭಕ್ತರ ಕಷ್ಟವನ್ನು ನೀನು ಎಲ್ಲ ಪರಿಹರಿಸುವ. ಮಲೆಯಲ್ಲಿ ಮಾಳಿಂಗಪುರ ತಮ್ಮ ಹೆಸರ ನೆಲಸನ ಅಲ್ಲೇ ಗುಡಿ ಆಕೈತೆ ಮಾಳಿಂಗಪುರ ತಮ್ಮ ಅಂತ. ಅವಾಗ ಅಯ್ಯಪ್ಪ ಸ್ವಾಮಿ ಹುಲಿ ಹಾಲನೇ ಅವ ಅಯ್ಯಪ್ಪ ಸ್ವಾಮಿನೇ ಕರ್ಕೊಂಡು ಹೋಗಿರ್ತಾನ ಪಂದಳ ರಾಜ್ಯಕ್ಕ. ಅವಾಗ ಎಲ್ಲರೂ ಗ ಗಾಬರಿ ಆಕಾರ ಅಲ್ಲಿ ಅಲ್ಲಿರುತ್ತ ಸೈನಿಕರು ಎಲ್ಲರೂ ಮಂತ್ರಿಗಳು ಎಲ್ಲರೂ ಗಾಬಾಗಣ. ಅವಾಗ ನಾಟಕ ಮಾಡ್ತಾಳ ರಾಣಿ ಮತ್ತು ಮಂತ್ರಿ, ಅವು ಖಾಲಿ ಹೋಗ್ತಾರ. ತಪ್ಪಾಯ್ತು ಅಯ್ಯಪ್ಪ, ಇನ್ನೊಮ್ಮೆ ನನ್ನ ಕ್ಷಮಿಸ್ಬಿಡುತ್ತ ಅನ್ನನ. ಅವಾಗ ಅವ ಅಯ್ಯಪ್ಪ ಐತಲ್ಲ, ಅವ್ರ ತಾಯಿ ಮತ್ತು ಕ್ಷಮಿಸಬೇಕಲ್ಲ, ಅದ್ರ ಸಂಬಂಧ ಕ್ಷಮಿಸಿದ ಅನ್ನನ. ಈಗ ಸನ್ಯಾಸಿ ತತ್ವನ ಪಡೆದು ಬಿಟ್ಟಿರ್ತಾನೆ. ಈಗ ಬ್ರಹ್ಮಕ್ಕಾಗಿ ಅವ ಪಟ್ಟಾಭಿಷೇಕ ಮಾಡಕ್ ಬರೋದಿಲ್ಲ. ಈ ಸದ ರಾಜ ಪಟ್ಟಾಭಿಷೇಕ ಮಾಡ್ತಿರ್ತಾನ, ಮಾಡಕ್ ಅನ್ಕೊಂಡಿರ್ತಾನ, ಅದು ಪಟ್ಟಾಭಿಷೇಕ ಮಾಡಕ್ ಬರೋದಿಲ್ಲ. ಸಂಬಂಧ ಅವ ಒಂದು ಅಯ್ಯಪ್ಪ ಸ್ವಾಮಿ ಹೇಳ್ತಾನ, ಮಕರ ಸಂಕ್ರಾಂತಿ ದಿವಸ ಆಭರಣ ಪೆಟ್ಟಿಗೆಯಲ್ಲಿ ನನ್ನ ವೈಡೂರ್ಯಗಳು ನನಗೆ ತಂದು ಏರಿಸಿ ಮಕರ ಸಂಕ್ರಾಂತಿ ದಿವಸ ನನ್ನ ಪಟ್ಟಾಭಿಷೇಕ ಎಂದು ತಿಳ್ಕೊಳ್ಳಿ. ಮತ್ತು ನಿಮ್ಗೆ ವರ್ಷ ಮಕರ ಸಂಕ್ರಾಂತಿ ದಿವಸ ಪರಂಜ್ಯೋತಿಯ ರೂಪ ತಾಳಿ ನಿಮಗೆ ಎಲ್ಲರಿಗೂ ನಾನು ದರ್ಶನ ನೀಡ್ತೀನಿ ಅಂತ ಅವರ ತಂದೆಗೆ ಹೇಳ್ತಾನ. ಅವಾಗ ಒಂದು ಪಂದಳ ಒಂದು ಅರಮನೆ ನಿಂತರ ಒಂದು ಗುಡ್ಡದ ಮೇಲೆ ನಿಂತರ ಬಾಣವನ್ನು ಬಿಡ್ತಾನೆ. ಆ ಬಾಣ ಹೋಗಿ ಸೀದಾ ಕೇರಳ ಕಾಡಿನ ನಟ್ಟ ನಡುವ ಕಾಡಿನಲ್ಲಿ ಆ ಬಾಣ ಬೀಳ್ತೈತಿ. ಆ ಬಾಣ ಬೀಳನ ಅಲ್ಲಿ ಅವ ರಾಜಂತನ ನನಗೆ ಹದಿನೆಂಟು ಸಿದ್ಧಿಗಳ ಮೆಟ್ಟಲವನ್ನು ಕಟ್ಟಿಸಿ ಮತ್ತು ಅದು ಸಾಕ್ಷಾತ್ ಪರಶುರಾಮರೇ ಬಂದು ನನ್ನ ಮೂರ್ತಿ ಪ್ರತಿಷ್ಠಾಪನೆ ಮಾ ಅನ್ನನ ಎಲ್ಲ ಅವಾಗ ಶಬರಿಮಲೆ ಕ್ಷೇತ್ರ ಆಕೈತಿ. ಇದೇ ಇದು ಅಯ್ಯಪ್ಪನ ಜೀವನ ಹಿಸ್ಟ್ರಿ. ಧನ್ಯವಾದಗಳು. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯಿ.